ಕವನದ ಶೀರ್ಷಿಕೆ ನೆನಪು. ನೀನೇಕೆ ನನ್ನಿಂದ ದೂರವಾದೆ, ನೀನೇಕೆ ನನ್ನಿಂದ ದೂರವಾದೆ? ನಿನ್ನ ಪಡೆಯುವ ಹಂಬಲದಲ್ಲಿ ನಾನು ಕಳೆಯದೆ ಉಳಿಸಿದ ಹಣ ನನಗೆ ಮಾತ್ರ ಗೊತ್ತು. ನೀನೇಕೆ ನನ್ನಿಂದ ದೂರವಾದೆ? ನಿನ್ನ ಪಡೆದ ದಿನ ನನಗೆ ಬಹುದೊಡ್ಡ ಆನಂದ. ನೀ ನನ್ನ ಬಳಿ ಇದ್ದ ದಿನ ಅದೆಷ್ಟೋ ಜನರ ಪರಿಚಯ ಮಾಡಿದೆ ನೀ. ತಂದೆ ತಾಯಿ, ಅಕ್ಕ, ಅಣ್ಣ, ತಮ್ಮ, ತಂಗಿ, ಸ್ನೇಹಿತರು, ಸಂಬಂಧಿಕರ ಜೊತೆ ಮಾತನಾಡಿರುವೆ ನಿನ್ನ ಸಹಾಯದಿಂದಲೇ. ನೀನೇಕೆ ನನ್ನಿಂದ ದೂರವಾದೆ? ಹೊಸ ಹೊಸ ಸ್ನೇಹಿತರನ್ನು ಮನಸ್ಸಿಗೆ ತಂದೊಪ್ಪಿಸಿದೆ ನೀ. ಮನಸ್ಸಿಗೆ ಆದ ನೋವನ್ನು ಮರೆಸಿರುವೆ ನೀ. ಅದೆಷ್ಟೋ ಜನರನ್ನು ಬೈದಿರುವೆ ನಿನ್ನ ಸಹಾಯದಿಂದ. ನೀನೇಕೆ ನನ್ನಿಂದ ದೂರವಾದೆ? ಮನವು ಚಿಂತೆಯಲ್ಲಿ ಕೊರಗಿದೆ ನೀನಿಲ್ಲದೆ. ಮನವು ಕೊರಗಿ ಕೊರಗಿ ನೆನೆದಿದೆ ನಿನ್ನ. ನೀನೇಕೆ ನನ್ನಿಂದ ದೂರವಾದೆ? ಎಲ್ಲವೂ ನಿನ್ನಿಂದಲೇ, ನಿನ್ನ ಅಂತ್ಯ ನನ್ನಿಂದಲೇ. ನಾನೇ ನಿನ್ನ ನೆಲದ ಮೇಲಿಟ್ಟು ಕಲ್ಲಿನಿಂದ ಚಚ್ಚಿ ಚಚ್ಚಿ ಪುಡಿ ಮಾಡಿದೆ ಅಂತ ಕೋಪ ನನಗೆ ಏಕೆ ಬಂತು? ನೀನೊಬ್ಬನಿದ್ದರೆ ನಾನು ಆನಂದದಿಂದ ಇರುತ್ತಿರುವೆ. ಹೋ ನನ್ನ ಸ್ಯಾಮ್ಸಂಗ್ ಮೊಬೈಲೇ, ನೀನೇಕೆ ನನ್ನಿಂದ ದೂರವಾದೆ? ನೀನೇಕೆ ನನ್ನಿಂದ ದೂರವಾದೆ?